ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ಹೆಣ್ಮಕ್ಳಿಗೆ ಇನ್ನೊಂದಿಷ್ಟು ಉಪಯುಕ್ತವಾದಂಥ ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಇದು ಪ್ರತಿಯೊಂದು ಹೆಣ್ಮಕ್ಳಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿನಿ. ಬರೀ ಹಂಗಿದ್ರೆ ಆ ಉಪಯುಕ್ತವಾದಂಥ ಕೆಲವೊಂದು ಕಿಚನ್ ಟಿಪ್ಸ್ಗಳು ಯಾವುವು ಅಂಥೇಳಿ ನೋಡ್ಕೊಂಡು ಬರೋಣಂತ. ಮೊದಲಿಗೆ ನಾವು ನಮ್ಮ ಒಡವೆಗಳನ್ನು ಕ್ಲೀನ್ ಮಾಡ್ಕೊಳೋದು ಹೆಂಗಂತ ತೋರಿಸ್ಕೊಡ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿನಿ. ಮತ್ತು ಶಾಂಪು, ಯಾವುದಾದ್ರೂ ಒಂದು ಶಾಂಪೂನ ತೊಗೊಳ್ರಿ. ಒಂದು ಸ್ಯಾಚೆಟ್ ಫುಲ್ ಹಾಕ್ಕೊಳ್ರಿ, ಅಥವಾ ಅರ್ಧ ಬೇಕಾದ್ರೆ ಅರ್ಧ, ನಿಮ್ಮದು ಒಡವೆ ಎಷ್ಟೈತಲ್ಲ ಅದನ್ನು ನೋಡಿಕೊಂಡು ಹಾಕ್ಕೊಳ್ರಿ. ಈ ಮೂರನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಬೇಕಿದ್ರೆ ಒಂದೇ ಒಂದು ಹನಿ ನೀರು ಹಾಕ್ಕೊಳ್ರಿ, ಇಲ್ಲಾಂದ್ರೆ ಶಾಂಪೂನ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಈಗ ನಿಮ್ಗೆ ಒಡವೆ ಇರ್ತೈತಲ್ಲ, ಇವುಗಳನ್ನು ಕ್ಲೀನ್ ಮಾಡ್ಕೊಳ್ರಿ. ನೀವು ಈಗ ಒಡವೆ ನಾವು ಡೈಲಿ ಯೂಸ್ ಮಾಡ್ಕೊತಿರ್ತೀವಿ ಮತ್ತು ಭಾಳ ಡಿಸೈನ್ ಒಡವೆಗಳಿರ್ತಾವಲ್ರಿ, ಆ ಡಿಸೈನಿನ ಒಡವೆದೊಳಗೆಲ್ಲ ಹೊಲಸು ಕುಂತ್ಬಿಟ್ಟಿರ್ತೈತೆ ರೀ, ಜಲ್ದಿನ ಹೋಗೋದೇ ಇಲ್ಲ. ನಾವು ಸೋಪ್ ಹಚ್ಚಿ ತೊಳೆದ್ರೆ ಶೈನಿಂಗ್ ಕೂಡ ಬರೋದಿಲ್ಲ. ಈಗ ನಾನು ಹೇಳಿರುವಂಥ ಈ ರೀತಿ ನೀವು ಮಾಡಿದ್ರಿ ಅಂದ್ರೆ ಶಾಂಪೂ ಮತ್ತು ಅಡುಗೆ ಸೋಡಾ ಮತ್ತು ಸ್ವಲ್ಪ ಅರಿಶಿಣ ಇದನ್ನು ಹಾಕ್ಕೊಂಡು ತೊಳ್ಕೊಂಡ್ರಿ ಅಂತಂದ್ರೆ ನಿಮ್ಮದು ಒಡವೆಗಳು ಸೇಮ್ ಹೊಸದು ಈಗಿನೂ ನೀವು ಅಂಗಡಿಯಿಂದ ತಂದಿರೇನೋ ಅನ್ನೋಷ್ಟು ಹೊಳಪು ಬರ್ತೈತಿ. ಆಮೇಲೆ ಸೇಮ್ ನಿಮ್ಗೆ ಇದು ಬಂಗಾರದ ಅಂಗಡಿಯವರು ನಿಮ್ಗೆ ಬಂಗಾರ ಸಾಮಾನು ತೊಳೆದು ಕೊಡ್ತಾರಲ್ರಿ, ಸೇಮ್ ಅದೇ ಥರ ಅನಿಸ್ತೈತಿ ನೋಡಿರಿ. ಈ ರೀತಿ ನೀವು ಮಾಡೋದ್ರಿಂತ ನೀವು ಬಂಗಾರದ ಅಂಗಡಿಗೆ ಹೋಗಿ ಅಲ್ಲಿ ತೊಳಸಿ ಅಲ್ಲಿ ದುಡ್ಡು ಕೊಟ್ಟು ವೇಸ್ಟ್ ಮಾಡೋದ್ರ ಬದಲಿ ಮನೆಯೊಳಗನ ನೀವು ಸೇಮ್ ಬಂಗಾರದ ಅಂಗಡಿ ಒಳಗೆ ಹೆಂಗೆ ಅವ್ರು ಕ್ಲೀನ್ ಮಾಡಿಕೊಡ್ತಾರಲ್ಲ ಅದೇ ಥರ ನೀವು ಮನೆಯೊಳಗನ ಕ್ಲೀನ್ ಮಾಡ್ಕೋಬೋದು ನೋಡಿರಿ. ಈಗ ಎಲ್ಲ ಇದು ಚೈನ್ ಒಳಗೆಲ್ಲ ಏನು ಹೊಲಸು ಕುಂತಿರ್ತೈತಲ್ರಿ, ಈ ಹೊಲಸನ್ನೆಲ್ಲ ಒಂದು ಬ್ರಷ್ ತೊಗೊಂಡು ಚಲೋ ತಂಗ ಈ ರೀತಿ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊತ ಹೋಗ್ರಿ, ಭಾಳನ ಕ್ಲೀನ್ ಆಕೈತ್ರಿ. ಈಗ ಒಂದು ಸ್ವಲ್ಪ ಒಂದು ಪಾತ್ರೆ ಒಳಗೆ ಉಗುರು ಬೆಚ್ಚಗಿನ ನೀರು ತೊಗೊಳ್ರಿ. ತೊಗೊಂಡು ಅದ್ರೊಳಗೆ ಒಂದೆರಡು ಮೂರು ಸಲ ನೀರು ಚೇಂಜ್ ಮಾಡ್ಕೊಳ್ರಿ. ಒಂದೆರಡು ಮೂರು ಸಲ ನೀವು ಈ ರೀತಿ ತೊಳೆದು ಬಿಟ್ರಿ ಅಂದ್ರೆ ಎಷ್ಟು ಹೊಳಪು ಬರ್ತೈತಿ ಅಂತಂದ್ರೆ ನಿಮಗೆ ನಿಜವಾಗ್ಲೂ ನಂಬೋದಕ್ಕಾಗೋದಿಲ್ಲ ನೋಡ್ರಿ, ಅಷ್ಟು ಶೈನಿಂಗ್ ಬರ್ತೈತ್ರಿ ನಿಮ್ಮದು ಬಂಗಾರದ ಒಡವೆಗಳು. ನೋಡ್ರಿ ಎಷ್ಟು ಶೈನಿಂಗ್ ಬಂತು. ಮತ್ತು ನಂದು ಇದು ಮಂಗಲಸೂತ್ರದೊಳಗೆ ಬಾಲನ್ ಡಿಸೈನ್ ಇತ್ತು, ಆ ಡಿಸೈನ್ ಒಳಗೆ ಎಷ್ಟೊಂದು ಹೊಲಸು ಕುಂತಿತ್ತು, ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ನೋಡ್ರಿ ಎಷ್ಟು ಕ್ಲೀನ್ ಆಗೈತಿ. ಈಗ ಮತ್ತು ಕಿವ್ಯಾಗಿಂದಾತು ಮತ್ತು ಬೇರೆ ನಿಮ್ದು ಏನಾದರೂ ಗೋಲ್ಡ್ ಆರ್ನಮೆಂಟ್ಸ್ ಇದ್ರೂ ಕೂಡ ಈ ರೀತಿ ನೀವು ವಾಶ್ ಮಾಡ್ಕೊಳೋದ್ರಿಂತ ಭಾಳ ಅಂದ್ರೆ ಭಾಳ ಕ್ಲೀನ್ ಅನ್ನಿಸ್ತಾವೆ. ನಿಮ್ಗೆ ಸೇಮ್ ಬಂಗಾರದ ಅಂಗಡಿ ಒಳಗೆ ಹೆಂಗೆ ವಾಶ್ ಮಾಡಿಕೊಡ್ತಾರಲ್ಲ ಅದೇ ರೀತಿನೇ ಅನ್ನಿಸ್ತಾವೆ. ಈಗ ನಾ ಕಿವಿದು ಕೂಡ ಈ ರೀತಿ ವಾಶ್ ಮಾಡ್ಕೊಂಡೆ ನೋಡಿರಿ. ಒಂದು ಸ್ವಲ್ಪ ಒಂದು ಬ್ರಷನ್ನು ಯೂಸ್ ಮಾಡಿದ್ರಿ ಅಂತಂದ್ರೆ ಮಧ್ಯದೊಳಗೆ ಏನಾದರೂ ಗಲೀಜು ಕುಂತಿತ್ತು ಅಂತಂದ್ರೆ ಅಥವಾ ಎಣ್ಣೆ ಜಿಗುಟು ಏನಾದರೂ ಕುಂತಿತ್ತು ಅಂದ್ರೆ ಎಲ್ಲನೂ ಒಂದು 5 ನಿಮಿಷದೊಳಗೆ ಕ್ಲೀನ್ ಆಗಿಬಿಡುತ್ತೆ ನೋಡಿರಿ. ನೋಡಿರಿ ನಾ ಕಿವಿದು ಕೂಡ ಈ ರೀತಿ ವಾಶ್ ಮಾಡಿಕೊಂಡು ನೀರೊಳಗೆ ಚಲೋ ತಂಗ ವಾಶ್ ಮಾಡ್ಕೊಂಡು ಬಂದೀನಿ, ಎಷ್ಟು ಕ್ಲೀನ್ ಆಗೈತೆ ನೋಡಿರಿ. ಈಗ ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದ್ರೆ ನಾವು ಯಾವುದಾದ್ರೂ ಹೇರ್ ಕಲರ್ ತಲೆಗೆ ಹಚ್ಕೊತಿರ್ತೀವಲ್ರಿ, ನಾನಿಲ್ಲೇ ಕ್ಯೂಟಿ ಕಲರ್ ಯೂಸ್ ಮಾಡ್ತೀನಿ ರೀ. ನಂಗೆ ಬೇರೆ ಯಾವುದು ಆಗಬಾರ್ದಿಲ್ಲ ನನ್ನ ಹೇರ್ಸ್ಗೆ. ಇದು ಆರ್ಗ್ಯಾನಿಕ್ ಹೇರ್ ಕಲರ್ ಕೂಡ ಹೌದು.
ಈಗ ಇದು ನಾವು ಹಣಿಗೆ ಹಚ್ಚು, ಇದು ತಲೆಗೆ ಹಚ್ಕೊಳೋ ಮುಂದೆ ಹಣಿಗೆಲ್ಲರ ಹತ್ತುತ್ತಲ್ರಿ ಅದು ಕಲರ್, ಅಂದ್ರೆ ಹಣಿಗೆಲ್ಲ ಕೆಳಗಡೆ ಎಲ್ಲ ಬೇರೆ ಎಲ್ಲಾದರೂ ಹತ್ಬಿಡ್ತಪ್ಪ ಅಂದ್ರೆ ಈಗ ನೀವು ಯಾವುದಾದ್ರೂ ಒಂದು ಸೆಂಟ್ ತೊಗೊಳ್ರಿ, ಯಾವುದೇ ಸೆಂಟ್ ಆಗಲಿ, ನಾನಿಲ್ಲೇ ಫಾಗ್ ತೊಗೊಂಡೀನಿ. ಈ ಅದ್ರ ಮೇಲೆ ಒಂದು ಸ್ವಲ್ಪ ಸೆಂಟ್ ಹಾಕ್ರಿ. ಸೆಂಟ್ ಹಚ್ಕೊಂಡು ಒಂದು ಕಾಟನ್ ತೊಗೊಳ್ರಿ. ಕಾಟನ್ ತೊಗೊಂಡು ನೀವು ಅದನ್ನ ಒರೆಸ್ಕೊಂಬಿಟ್ರಿ ಅಂದ್ರೆ ನಿಮ್ಗೆ ಎಲ್ಲಾದರೂ ಹಣಿ ಮೇಲೆ ಎಲ್ಲಾದರೂ ಕಲರ್ ಹತ್ತಿತ್ತಪ್ಪ ಅಂದ್ರೆ ಒಂದು ಸೆಕೆಂಡ್ ಒಳಗೆ ಹೋಗ್ಬಿಡ್ತೈತೆ ನೋಡಿರಿ. ಈ ರೀತಿ ಒಂದು ಕಾಟನ್ ತೊಗೊಂಡು ಸ್ವಲ್ಪ ಸೆಂಟನ್ನು ಸ್ಪ್ರೇ ಮಾಡ್ಕೊಂಬಿಟ್ರಿ ಅಂದ್ರೆ ಈಗ ನಾವು ಕಲರ್ ಹಚ್ಕೊಂಡು ಬಂದ್ರೆ ನಮ್ಮ ಹಣೆಗೆಲ್ಲರೂ ಹತ್ತುತ್ತಲ್ರಿ, ತಲೆಗೆ ಹತ್ತೋದ್ರ ಬದಲಿ ಹಣೆಗೆ ಎಲ್ಲಾದರೂ ಹತ್ತಿರ್ತೈತಿ. ನಾ ಈಗ ನಿಮಗೆ ಇದನ್ನು ಕೈಗೆ ಹಚ್ಕೊಂಡು ತೋರ್ಸಕತ್ತೀನಿ. ಈ ರೀತಿ ಎಲ್ಲಾದರೂ ಹತ್ತಿತು ಅಂದ್ರೆ ಈ ರೀತಿ ಒಂದು ಸ್ಪ್ರೇ ಮಾಡಿಕೊಂಡು ಒಂದು ಕಾಟನ್ ನಿಂತ್ರ ತಕ್ಕೊಂಬಿಡ್ರಿ. ಈಗ ನೆಕ್ಸ್ಟ್ ಟಿಪ್ ಏನಪ್ಪ ಅಂದ್ರೆ, ನಾವು 1 ಗ್ರಾಮ್ ಗೋಲ್ಡ್ ತೊಗೊಂಡು ಬಂದಿರ್ತೀವಲ್ರಿ ಅಂಗಡಿಯಿಂದ, ಅದನ್ನು ನಾವು ಹೆಂಗೆ ಬೇಕು ಹಂಗೆ ಇಟ್ಬಿಟ್ವಿ ಅಂತಂದ್ರೆ ಅಂದ್ರೆ, ಅಥವಾ ಕೆಳಗಡೆ ಅವ್ರು ಪೇಪರ್ ಹಾಕ್ಕೊಟ್ಟಿರ್ತಾರೆ, ಈ ರೀತಿ ನಾವು ಪೇಪರ್ದೊಳಗನೆ ಈ ರೀತಿ ಇಟ್ಬಿಟ್ವಿ ಅಂತಂದ್ರೆ ಜಲ್ದಿನ ಕಪ್ಪಾಗ್ಬಿಡ್ತೈತಿ ಮತ್ತು ಶೈನಿಂಗ್ ಕೂಡ ಕಳ್ಕೊಂಡ್ಬಿಡ್ತೈತಿ. ಈಗ ಇದನ್ನು ಸೇಫಾಗಿ ಹೆಂಗೆ ಇಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿರಿ. ಇಲ್ಲೇ ನಾನೊಂದು ಕಾಟನ್ ರೋಲ್ ತೊಗೊಂಡೇನಿ. ಇದನ್ನು ಆ ಬಾಕ್ಸ್ ಎಷ್ಟಿತ್ತಲ್ಲ ಅದೇ ರೀತಿ ನಾನು ಅದೇ ಸೈಜ ನಾನು ಕಟ್ ಮಾಡ್ಕೊತೀನಿ ನೋಡಿರಿ. ಇದು ಕಾಟನ್ ಇತ್ತಲ್ರಿ, ಈಗ ಇದು ಪೇಪರ್ ತಗೊಂಬಿಡ್ರಿ, ಕಾಟನನ್ನು ಇಟ್ಕೊಳ್ರಿ. ನಾನು ಈ ಬಾಕ್ಸ್ ಸೈಜನ್ನು ಕಾಟನ್ ಕಟ್ ಮಾಡ್ಕೊಂಡು ಬಂದೀನಿ. ಈಗ ಬಾಕ್ಸ್ ಒಳಗೆ ಕಾಟನನ್ನು ಇಟ್ಕೊಳ್ರಿ. ಕಾಟನ್ ಇಟ್ಕೊಂಡು ಇದ್ರ ಮೇಲೆ ನೀವು 1 ಗ್ರಾಮ್ ಗೋಲ್ಡದ್ದು ನೆಕ್ಲೆಸ್ ಆಗಲಿ, ಕಿವಿದಾಗಲಿ, ಬೇರೆ ಏನಾದರೂ ಆರ್ನಮೆಂಟ್ ಇರಲಿ, ಅದನ್ನು ನೀವು ಈ ರೀತಿ ಕೆಳಗಡೆ ಕಾಟನ್ ಹಾಕಿ ಮೇಲೆ ಇದನ್ನು ಇಟ್ಕೊಂಡ್ರಿ ಅಂತಂದೇಳಂದ್ರೆ ನೀವು ಎಷ್ಟು ವರ್ಷ ಆದ್ರೂ ಇದು ಕಲರ್ ಫೇಡ್ ಆಗೋದಿಲ್ಲ, ಕಪ್ಪೂ ಆಗೋದಿಲ್ಲ ಮತ್ತು ಕೆಡೋದೂ ಇಲ್ಲ. ಅಷ್ಟು ಒಳ್ಳೆ ಶೈನಿಂಗು. ಸೇಮ್ ನೀವು ಹೊಸದು ಅಂಗಡಿ ಇಂತ್ರ ಹೆಂಗೆ ತಂದಿದ್ದಿರ್ತಲ್ಲ ಅದೇ ಥರ ನಿಮ್ಗೆ ಎಷ್ಟು ವರ್ಷ ಆದರೂ ಬರುತ್ತೆ ನೋಡಿರಿ. ಈಗ ನಾನು ಇದನ್ನು ತೊಗೊಂಡು ಒಂದು 4-5 ವರ್ಷ ಆಯ್ತು ನೋಡಿರಿ, ಏನು ಅಂದರೆ ಏನೂ ಆಗಿಲ್ಲ ನೋಡಿರಿ, ಹಂಗೈತಿ. ನಾನು ಇದೇ ರೀತಿ ಕಾಟನ್ದೊಳಗನ ಇವನ್ನ ಇಟ್ಕೊಂಡು ಬರ್ತೇನೆ. ಎಷ್ಟು ವರ್ಷ ಆದರೂ ಕೂಡ ಶೈನಿಂಗ್ ಕೂಡ ಕಡಿಮೆ ಆಗೋದಿಲ್ಲ ಮತ್ತು ಕಪ್ಪೂ ಆಗೋದಿಲ್ಲ. ಏನಾದರೂ ಗಲೀಜಾಗೋದು, ಕಪ್ಪಾಗೋದು, ಫೇಡ್ ಆಗೋದು ಅಥವಾ ಕಳೆಗುಂದೋದು ಆಗುತ್ತಲ್ಲ, ಅದೇನೂ ಆಗೋದಿಲ್ಲ ನೋಡಿರಿ. ಖಂಡಿತವಾಗ್ಲೂ ನೀವು ಕೂಡ ಯಾವುದಾದ್ರೂ 1 ಗ್ರಾಮ್ ಗೋಲ್ಡ್ ತೊಗೊಂಡು ಬಂದಿದ್ರಿ ಅಂದ್ರೆ ಈ ರೀತಿ ಸೇಫಾಗಿ ಇಟ್ಕೊಳ್ರಿ. ಈಗ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ನಿಮ್ಮ ಮನೆಯೊಳಗೆ ಯಾವುದಾದ್ರೂ ಟೂತ್ಪೇಸ್ಟನ್ನು ನೀವು ಯೂಸ್ ಮಾಡದೇ ಇರೋದು ಅಂದ್ರೆ ಮುಗಿದೋಗಿರುತ್ತಲ್ಲ, ಆ ಟೂತ್ಪೇಸ್ಟನ್ನು ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ರಿ. ಕೋಲ್ಗೇಟ್ ಆಗಲಿ ಬೇರೆ ಯಾವುದಾದ್ರೂ ನೀವು ಟೂತ್ಪೇಸ್ಟ್ ಇರುತ್ತಲ್ಲ ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ರಿ. ಮುಗಿದೋಗಿರುತ್ತಲ್ಲ, ಎಷ್ಟೇ ಮುಗಿದಿದ್ರೂ ಅದ್ರೊಳಗೆ ಸ್ವಲ್ಪ ಪೇಸ್ಟ್ ಅಂತೂ ಇದ್ದೇ ಇರ್ತೈತಿ. ಅದನ್ನು ಈ ರೀತಿ ಒಂದು ಕತ್ತರಿ ತೊಗೊಂಡು ಎಲ್ಲನೂ ಕಟ್ ಮಾಡ್ಕೊಳ್ರಿ. ಈಗ ನಾನು ಇದನ್ನು ಒಂದು ಪಾತ್ರೆ ಒಳಗೆ ಬಿಸಿ ಬಿಸಿ ನೀರು ತೊಗೊಂಡೇನಿ. ಸ್ವಲ್ಪ ಬಿಸಿ ನೀರೇ ತೊಗೊಳ್ರಿ. ಬಿಸಿ ಬಿಸಿ ನೀರು ತೊಗೊಂಡು ಅದ್ರೊಳಗೆ ಕಟ್ ಮಾಡ್ಕೊಂಡಿರುವಂಥ ಈ ಪೀಸಸ್ ಎಲ್ಲ ಹಾಕ್ಕೊಳ್ರಿ. ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಇದನ್ನೆಲ್ಲ ಕಲಸ್ಕೊಳ್ರಿ. ಅಂದ್ರೆ ಅದ್ರೊಳಗೆ ಏನೋ ಪೇಸ್ಟ್ ಇರ್ತೈತಲ್ರಿ, ಅದೆಲ್ಲ ಇದ್ರೊಳಗೆ ಬರ್ತೈತಿ. ಮತ್ತು ಸ್ವಲ್ಪ ಶಾಂಪೂ ಆಗಲಿ ಅಥವಾ ಸೋಪಿನ ಪುಡಿ ಆಗಲಿ ಅಥವಾ ಹ್ಯಾಂಡ್ ವಾಶ್ ಆಗಲಿ ಏನಾದರೂ ಆಗಲಿ ಅದನ್ನು ಒಂದು 2-3 ಡ್ರಾಪು ಇದ್ರೊಳಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಈಗ ನೋಡಿರಿ ಬಿಸಿಗೆ ಅದೆಲ್ಲ ಪೇಸ್ಟ್ ಇರುತ್ತಲ್ರಿ ಕರಗಿ ಅದ್ರೊಳಗೆ ಬಿದ್ದುಬಿಟ್ಟಿರ್ತೈತಿ. ಈಗ ಈ ಪೀಸಸ್ ಎಲ್ಲ ತಕ್ಕೊಂಬಿಡ್ರಿ. ತಕ್ಕೊಂಡು ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳ್ತೇನೆ ನೋಡಿರಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಟಿಪ್ಸ್ ರೀ ಇದು ಅಂತೂ. ಈಗ ನೋಡಿರಿ ಇದೆಲ್ಲ ಪೀಸಸ್ ತಕ್ಕೊಂಡು ನೀವೊಂದು ಸ್ಪ್ರೇ ಬಾಟಲ್ ಇರ್ತೈತಲ್ಲ, ಮನೆಯೊಳಗೆ ಯಾವುದಾದ್ರೂ ಸ್ಪ್ರೇ ಬಾಟಲ್ಸ್ ಇದ್ದೇ ಇರ್ತಾವೆ, ಆ ಸ್ಪ್ರೇ ಬಾಟಲ್ಸ್ದೊಳಗೆ ಈ ಲಿಕ್ವಿಡನ್ನೆಲ್ಲ ಹಾಕ್ಕೊಂಡ್ಬಿಡ್ರಿ. ನೋಡಿರಿ, ಈ ಲಿಕ್ವಿಡನ್ನೆಲ್ಲ ಸ್ವಲ್ಪ ಚಲೋ ತನಕ ಅಲ್ಲಾಡ್ಸ್ರಿ. ಅಲ್ಲಾಡಿಸ್ಕೊಂಡು ಈ ಸ್ಪ್ರೇ ಬಾಟಲ್ದೊಳಗೆ ಇದನ್ನು ಸೋಸಿ ಇಟ್ಕೊಳ್ರಿ. ನೋಡಿರಿ, ಈ ರೀತಿ ಎಲ್ಲನೂ ಸೋಸಿಟ್ಕೊಂಡು ನಮಗಂತೂ ಇದು ಎಷ್ಟು ಹೆಲ್ಪ್ಫುಲ್ ಆಗ್ತೈತಪ್ಪ ಅಂತಂದು ಹೇಳಿದ್ರೆ, ಮನೆಯೊಳಗೆ ಎಲ್ಲಾದರೂ ಕಲಿಗಳು, ಗಲೀಜು, ಜಿಡ್ಡು ಏನಿದ್ರು ಎಲ್ಲ ಕಡೆಗೂ ಇದು ಸ್ಪ್ರೇ ಮಾಡಿ ಒರೆಸ್ಕೋಬೋದು ನೋಡಿರಿ. ಈಗ ನಾನು ಟೈಲ್ಸ್ ಒರೆಸಿ ತೋರಿಸ್ತೇನೆ ನೋಡಿರಿ ನಿಮಗೊಂದು ಸ್ವಲ್ಪ. ಎಲ್ಲಾದರೂ ಮನ್ಗಿನ್ ಕುಂತಿತ್ತು ಅಂದ್ರೆ, ಗಲೀಜು ಕುಂತಿತ್ತು ಅಂದ್ರೆ, ಜಿಗಿ ಕುಂತಿತ್ತು ಅಂತಂದು ಹೇಳಿದ್ರೆ ಇದನ್ನು ಸ್ಪ್ರೇ ಮಾಡಿಕೊಡ್ರಿ. ಸ್ಪ್ರೇ ಮಾಡಿಕೊಂಡು ಒಂದು ಬ್ರಷ್ ಸಹಾಯದಿಂದ ಇದನ್ನೊಂದು ಸ್ವಲ್ಪ ತಿಕ್ಕೊಳ್ರಿ. ತಿಕ್ಕೊಂಡು ಆ ನಂತರ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಟ್ರಿ ಅಂತಂದು ಅಂದ್ರೆ ನಿಮ್ಮದು ಟೈಲ್ಸ್ ಅಂತೂ ಎಷ್ಟು ಪಳ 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 ಅಂತೈತಿ ಅಂದ್ರೆ, ಅಡುಗೆ ಮನೆಯೊಳಗಂತೂ ನಮ್ಗೆ ಯಾವತ್ತಾದರೂ ಜಿಗಿ ಜಿಗಿ ಆಗೇ ಇರ್ತೈತಲ್ರಿ, ಈ ಜಿಗಿ ಎಲ್ಲ ಹೋಕೈತಿ ಮತ್ತು ಒಳ್ಳೆ ಶೈನಿಂಗ್ ಬರ್ತೈತೆ ನೋಡಿರಿ. ನೋಡಿರಿ, ಈಗ ನಾನು ತಿಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟೆ, ಒಂದು ನಿಮಿಷ ಬಿಡ್ರಿ ಸಾಕು. ಒಂದು ನಿಮಿಷ ಬಿಟ್ಟು ಇದನ್ನು ಒಂದು ಹಸಿ ಬಟ್ಟೆ ತೊಗೊಂಡು ಎಲ್ಲ ಕ್ಲೀನಾಗಿ ಒರೆಸ್ಕೊಂಬಿಡ್ರಿ. ಟೈಲ್ಸ್ ಅಂತೂ ಎಷ್ಟು ಕ್ಲೀನ್ ಅಂದರೆ ಎಷ್ಟು ಕ್ಲೀನ್ ಆಗ್ತಾವೆ ನೋಡಿರಿ. ನೋಡಿರಿ, ಈ ರೀತಿ ಎಲ್ಲ ಒರೆಸ್ಕೊಂಬಿಟ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಕ್ಲೀನ್ ಆಗ್ತಾವೆ ರೀ ಟೈಲ್ಸ್ ಮೇಲೆ ಅಂತೂ. ಈಗ ನೀವು ಮನೆಯೊಳಗೆ ಟೇಬಲ್ ಇರ್ತೈತಲ್ರಿ, ಟಿಫಾಯ್ ಇರ್ತೈತಿ, ಅದ್ರ ಮೇಲೆ ಕೂಡ ನೀವು ಇದನ್ನು ಸ್ಪ್ರೇ ಮಾಡಿ ಒರೆಸ್ಕೊಬೋದು ನೋಡಿರಿ. ಈಗ ನಾನು ಟಿಪಾಯ್ ಮೇಲೆ ಇದನ್ನು ಸ್ಪ್ರೇ ಮಾಡ್ಕೊಳತ್ತೀನಿ ರೀ. ಸ್ಪ್ರೇ ಮಾಡಿಕೊಂಡು ಇದನ್ನು ಒರೆಸ್ಕೊತೀನಿ ನೋಡಿರಿ. ಒಂದು ಬಟ್ಟೆ ತೊಗೊಂಡು, ಒಂದು ಸ್ವಲ್ಪ ಹಸಿ ಬಟ್ಟೆ ತೊಗೊಂಡು ಇದನ್ನು ಕ್ಲೀನಾಗಿ ಒರೆಸ್ಕೊಂಬಿಟ್ರಿ ಅಂದ್ರೆ ಟೀಪಾಯ್ ಅಂತೂ ಎಷ್ಟು ಶೈನಿಂಗ್ ಬರ್ತೈತೆ ಅಂದ್ರೆ ಒಂಥರ ಹೊಳಪು ಬರ್ತೈತಿ, ಒಂಥರ ಶೈನಿಂಗ್ ಬರ್ತೈತಿ ರೀ. ಈ ರೀತಿ ಮಾಡೋದ್ರಿಂತ ಈಗ ನಾವು ಕೋಲಿನಾಗಲಿ ಮತ್ತು ಅಂಗಡಿಯಿಂದ ನಾವು ಎಷ್ಟೊಂದು ಕಾಸ್ಟ್ಲಿ ತೊಗೊಂಬರ್ತೀವಲ್ಲ, ಅದ್ರ ಬದಲು ಈ ರೀತಿ ನೀವು ಟ್ರೈ ಮಾಡಿ ನೋಡಿರಿ. ಈಗ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಟಿಪ್ಸ್ ಏನಪ್ಪ ಅಂತಂದ್ರೆ, ನಾನು ಇಲ್ಲಿ ಪೇಸ್ಟನ್ನು ತೊಗೊಂಡೇನಿ. ಯಾವ ಪೇಸ್ಟ್ ಆದರೂ ತೊಗೊಳ್ರಿ, ಕೋಲ್ಗೇಟ್ ಆಗಲಿ, ಪೆಪ್ಸೋಡೆಂಟ್ ಆಗಲಿ, ದಂತಕಾಂತಿ ಆಗಲಿ, ಯಾವ್ದು ಬೇಕಾದರೂ ತೊಗೊಳ್ರಿ. ತೊಗೊಂಡು ಈ ರೀತಿ ಸಿಂಕ್ನೊಳಗೆ ನಾವು ಡೈಲಿ ಪಾತ್ರೆ ತೊಳೆಯೋದು, ಏನಾದರೂ ಕೈ ತೊಳೆದು, ಸ್ಪೂನ್ಸ್ ತೊಳೆದು ಮಾಡ್ತೀವಲ್ಲ, ಅನೇಕ ಜಿಡ್ಡಿಗೆ ಕುಂತಿರ್ತೈತಿ ಮತ್ತು ಗಲೀಜು ಕುಂತಿರ್ತೈತಿ. ಸ್ವಲ್ಪ ಈ ಪೇಸ್ಟ್ ಹಾಕ್ಕೊಂಡು ತೊಳ್ಕೊಂಬಿಟ್ರಿ ಅಂದ್ರೆ ನೀವು ಸೋಪ್
ಹಾಕ್ಕೊಂಡು ತೊಳ್ಕೊಂಡಿದ್ರಕ್ಕಿಂತ ಭಾಳ ಅಂದ್ರೆ ಭಾಳ ಕ್ಲೀನ್ ಅನ್ನಿಸ್ತೈತೆ ರೀ. ಮತ್ತು ಎಷ್ಟು ಶೈನಿಂಗ್ ಬರ್ತೈತೆಪ್ಪ ಅಂತಂದೇಳಂದ್ರೆ ಒಂದು ಒಳ್ಳೆ ಒಂದು ಹೊಸ ಸಿಂಕ್ ಏನಪ್ಪ ಇದು ಅನಿಸುತ್ತೆ, ಅಷ್ಟು ಒಳ್ಳೆ ಶೈನಿಂಗ್ ಬರ್ತೈತಿ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ಯಾವ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿಕೊಡ್ರಿ. Thank you.